ಸ್ವಾಮಿ ಅಪ್ಪ ವೆಂಕಟರಮಣ ಸ್ವಾಮಿ, ನನ್ನ ಮಗು ಒಳ್ಳೇದ್ ಮಾಡಪ್ಪ.
ಹಂಗ್ ಬರ್ತಾ ಇರು ಮೆಲ್ಲ ಮೆಲ್ಲಿಗೆ.
Hi guys, welcome back to my channel Pallu Vlogs. So ನಾನು ನಿಮ್ಮ ಪ್ರೀತಿಯ ಪಲ್ಲವಿ ಆ್ಯಂಡ್ ಇವತ್ತು I am continuing the vlog wedding series of part 3. ಇವಾಗ ಎಲ್ಲರೂ ಕೂತ್ಕೊಂಡು ನೆಲ್ಲು ಮತ್ತು ಅರಿಶಿನ ಕುಟ್ಟುವಾಗ ಅವ್ರ ಕೈಗೆ ದಾರ ಕಟ್ಕೋಬೇಕು. ಸೊ ಅದನ್ನು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಹಾಗೆ ಹಾಲಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಈಗ ಕಿಚನಲ್ಲಿದ್ದ ಒಣಕಲ್ಗೆ ಎಲ್ಲರೂ ಪೂಜೆ ಮಾಡಿ ಆಮೇಲೆ ನೆಲ್ಲಕ್ಕಿ ಮತ್ತು ಅರಿಶಿನ ಕುಟ್ತಾರೆ. ಈಗ ದಾರಾನ ಏನು ರೆಡಿ ಮಾಡ್ಕೊಂಡಿದ್ರೋ ಹೂವು ಜೊತೆಗೆ ಅದನ್ನು ಕೈಗೆಲ್ಲ ಕಟ್ಕೊತಿದ್ದಾರೆ ಯಾರ್ಯಾರು ಅರಿಶಿನ ಮತ್ತು ನೆಲ್ಲಕ್ಕಿ ಕುಟ್ತಾರೋ. ಹಾಗೆ ಇಲ್ಲಿ 5 ಜನ ಮುತ್ತೈದೆಯರು ಕೂಡ ಅರಿಶಿನ ಕುಂಕುಮ ಇಟ್ಕೊತಿದ್ದಾರೆ.
ಪೂಜೆ ಹಂಗ್ ಮಾಡ್ರಿ ಅಮ್ಮ ಫಸ್ಟು. ಸ್ವಾಮಿ ಅಪ್ಪ ವೆಂಕಟರಮಣ ಸ್ವಾಮಿ, ನನ್ನ ಮಗು ಒಳ್ಳೇದ್ ಮಾಡಪ್ಪ.
ಈಗ ನೆಲ್ನೆಲ್ಲ ಐದೈದು ಸತಿ ಒಣಕಲ್ಗೆ ಹಾಕಿ ಆಮೇಲೆ ಕೊಡ್ತಾರೆ. ಯೂಶಲಿ ನೆಲ್ಲಕ್ಕಿ ಅಥವಾ ಅರಿಶಿನ ಕುಟ್ಟುವಾಗ ಹಾಡು ಹಾಡಬೇಕಿತ್ತು. ಸೊ ಯಾರೂ ಹಾಡು ಹಾಡ್ದಿರೋದು ನೋಡಿ ನಮ್ಮ ಅತ್ತೆ ಹೊರಗಡೆಯಿಂದ ಓಡಿ ಬಂದು ಹಾಡು ಹಾಡ್ರಮ್ಮ ಅಂತ ಎಲ್ಲ ಹೇಳ್ತಿದ್ರು. ಅತ್ತೆ ಅಷ್ಟೊಂದು ಹೇಳಿದ್ಮೇಲೂ ಯಾರೂ ಹಾಡು ಹಾಡಿಲ್ಲ. ಅದಕ್ಕೆ ನಮ್ಮ ಮಮ್ಮಿ ಗೊತ್ತಿದ್ದೊಂದು ಹಾಡನ್ನ ಅವರೇ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ನೋಡೋರಿಗೆ ಒಂದು ಡೌಟ್ ಬಂದಿರುತ್ತೆ, ಈ ಎಲ್ಲ ವೀಡಿಯೋದಲ್ಲೂ ನಾನೇ ಇಲ್ಲ ಅಂತ. ಯಾಕಂದರೆ ನಾನು ಹೋಗೇ ಇರಲಿಲ್ಲ. ಮಮ್ಮಿ 2 ದಿನದ ಮುಂಚೆನೇ ಹೋಗಿದ್ದರು. ಬಟ್ ನನಗೆ ಎಕ್ಸಾಮ್ಸ್ ಇತ್ತು ಅಂದ್ಬಿಟ್ಟು ನಾನು ಮನೇಲೇ ಇದ್ದೆ. ಸೊ ನಾನು ಇಲ್ದೇ ಇರೋವಾಗ ಮಾಡಿರೋ ಈ ಕ್ಲಿಪ್ಪಿಂಗ್ಸ್ನ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡ್ತಾ ಇದ್ದೀನಿ.
ಒಂದೇ ಕೆಲಸ ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಒಂದು ಕಡೆ ನೆಲ್ಲಕ್ಕಿ ಮತ್ತು ಅರ್ಶಿನ ಕುಟ್ತಿದ್ದಾರೆ. ಹಾಗೆ ಇನ್ನೊಂದು ಕಡೆ ಮಮ್ಮಿ ಮತ್ತು ಇನ್ನೊಂದು ಆಂಟಿ ಕೂತ್ಕೊಂಡು ಅರ್ಶಿನದ ಗೂಡನ್ನ ರೆಡಿ ಮಾಡ್ತಿದ್ದಾರೆ. ಎಂತಕ್ಕೆ ಅಂದರೆ ಈ ಅರ್ಶಿನದ ಗೂಡನ್ನ ಹುಡುಗಿ ಮನೆಗೆ ಕಳಿಸ್ಕೊಡ್ಬೇಕಿತ್ತು. ಸೊ ಅದಕ್ಕೆ ಬೇಗ ರೆಡಿ ಮಾಡಿ ಕಳಿಸ್ಕೊಟ್ರೆ ಈವ್ನಿಂಗ್ ಅಷ್ಟರಲ್ಲಿ ತಲುಪುತ್ತೆ ಅವ್ರ ಮನೆಗೆ ಅಂತ. ನಮ್ಮ ದೊಡ್ಡಮ್ಮ ನೋಡಿದ್ರೆ ದೇವ್ರ ಮನೇಲೇ ಸೆಟ್ಲ್ ಆಗಿದ್ದರು. ಯಾಕಂದರೆ ಒಂದೊಂದು ಐಟಮ್ ಕೇಳ್ತಾಯಿದ್ರು. ಸೊ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಅವ್ರು ಅಲ್ಲೇ ಕೂತ್ಕೊಂಡು ಏನೇನು ಬೇಕೋ ಅದನ್ನೆಲ್ಲ ಕೊಡ್ತಿದ್ರು. ಫೈನಲಿ ಅರ್ಶಿನದ ಗೂಡಂತೂ ರೆಡಿ ಆಗಿತ್ತು. ಈಗ ನಮ್ಮ ಮನೆಯಲ್ಲಿ ಕಲಶ ಪೂಜಿಸೋಕ್ಕೆ ಕಲಶನ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಏನೇನು ಬೇಕು ಕಲಶಕ್ಕೆ ಅಂತ ಎಲ್ಲ ನೋಡಿ ಕೇಳಿ ಎಲ್ಲ ಈಸ್ಕೊತಿದ್ದಾರೆ. ಈಗ ರೆಡಿ ಮಾಡಿದ್ದ ಕಲಶದ ಗೂಡನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಹೊರಗಡೆ ನೋಡಿದ್ರೆ ನಮ್ಮ ಮನೇಲಿ ಪೂಜಿಸೋ ಕಲಶಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನು ಆಲ್ರೆಡಿ ಹೇಳ್ದಂಗೆ ನಮ್ಮ ದೊಡ್ಡಮ್ಮನೇ ಮುಂದೆ ನಿಂತು ಎಲ್ಲ ಪೂಜೆ ಮಾಡಿಕೊಡ್ತಿದ್ದಾರೆ. ಯಾಕಂದರೆ ನಮ್ಮ ಮಮ್ಮಿ ಅರೇಂಜ್ ಮಾಡಿಕೊಡ್ತಿದ್ರು ಎಲ್ಲನೂ. ಹೊರಗಡೆ ಕುಂತು ಕೆಲಸ ಮಾಡಿ ಮಾಡಿ ಸುಸ್ತಾಗಿತ್ತು ಅಂದ್ಬಿಟ್ಟು ಟೈಮ್ ಟೈಮಿಗೆ ಟೀ ಸಪ್ಲೈ ಕೂಡ ಮಾಡ್ತಾಯಿದ್ರು.
ನೋಡಿದೆ, ಹಿಂಗೆ ಎತ್ತಬೇಕಲ್ಲ, ಬರಲ್ಲ. ಎತ್ತು.
ಏ, ಟೀ ಅಂತ ಕುಡೀರಿ. ಮಾಲಾ, ಟೀ ಟೀ ಅಂತ ಕುಡೀರಿ. Tea tea.
So ಮನೇಲಿ ಪೂಜಿಸೋ ಕಲಶ ಆಲ್ಮೋಸ್ಟ್ ರೆಡಿ ಆಗಿತ್ತು. ಸೊ ಅಷ್ಟರಲ್ಲಿ ಪೂರ್ವಿಕಾ ಕೂಡ ರೆಡಿಯಾಗಿ ಬಂದಿದ್ಲು. ಸೊ ಈ ಪೂರ್ವಿಕಾ ಯಾರು ಅಂದರೆ ಹುಡುಗಿ ಮನೆಗೆ ಅರ್ಶಿನದ ಗೂಡು ಎತ್ಕೊಂಡು ಹೋಗೋ ಹುಡುಗಿ. ಸೊ ಯಾರೂ ದೊಡ್ಡೋರು ಇರಲಿಲ್ಲ ಅನ್ನೋ ಕಾರಣ ಚಿಕ್ಕ ಪಾಪುನೇ ಹೋಗ್ತಾ ಇದೆ. ಅವಳೊಬ್ಬಳೇ ಅಲ್ಲ, ಅವ್ರ ಜೊತೆಗೆ ಅವ್ರ ಅಪ್ಪ ಅಮ್ಮ ಕೂಡ ಹೋಗಿ ಅರ್ಶಿನದ ಗೂಡನ್ನ ಹುಡುಗಿ ಮನೆಗೆ ಕೊಟ್ಟು ಬರ್ತಾರೆ.
ಸಿಂಬೆ ಮಾಡಿ ಇಡ್ರಿ ಒಂದ್ ಇದ್ರಲ್ಲ.
ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಆದಮೇಲೆ ಪೂರ್ವಿಕನ ಕರೆದು ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಡ್ತಾರೆ. ಯಾಕಂದರೆ ಅವರೇ ಅಲ್ವಾ ಅರ್ಶಿನದ ಗೂಡು ಎತ್ಕೊಂಡು ಹೋಗೋದು, ಅದಕ್ಕೆ. ಆಮೇಲೆ ಈ ಚಿಕ್ಕ ಹುಡುಗಿಗೆ ಅದೇನೋ ಒಂಥರ ಖುಷಿ, ಅವ್ರ ಕೈಲೇನೋ ಒಂದು ಕೆಲಸ ಮಾಡ್ತಾಯಿದ್ದೀವಂತ. ಸೊ ಅದಕ್ಕೆ ಎಲ್ಲ ಹೇಳಿದ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಕೇಳಿ ಏನೂ ತರಲೆ ಮಾಡ್ದಲೆ ಮಾಡಿಸ್ಕೊತಿದ್ದಾಳೆ ಹುಡುಗಿ.
ಒಂದ್ ರೋಸ್ ಬೇಕಾಕತ್ತ.
ಸಿಂಬೆ ಸಿಂಬೆ.
ಪೂರ್ವಿಕಾಗೆ ಅಫ್ಕೋರ್ಸ್ ಇವಾಗ ಏನು ಮಾಡ್ತಿದ್ದಾರೆ ಅಂತ ಅರ್ಥ ಆಗಲ್ಲ. ದೊಡ್ಡವರಾದರೆ ಅವ್ರ ಕೈಲಿ ಎಲ್ಲ ಮಾಡಿಸ್ತಿದ್ದಾರೆ, ಆದರೆ ಆ ಹುಡುಗಿ ಒಂಚೂರು ಕೂಡ ಗಲಾಟೆ ಮಾಡ್ದಲೆ ಅದು ಬೇಡ ಇದು ಬೇಡ ಅಂತ ಹೇಳ್ದಲೆ ಎಲ್ಲ ಕೂಡ ಕ್ಲೀನಾಗಿ ಮಾಡಿಸ್ಕೊತಿದ್ದಾಳೆ. ಕಳ್ಸದ ಗೂಡನ್ನ ಹುಡುಗಿ ಮನೆಗೆ ಕಳಿಸೋ ಮುಂಚೆ ಈಗ ನಮ್ಮ ಮನೇಲಿ ಇನ್ನೊಂದು ಪೂಜೆ ಮಾಡ್ತಿದ್ದಾರೆ. ಸೊ ನಮ್ಮ ಮನೆಯಲ್ಲಿ ಕೂರಿಸೋ ಕಳಶಕ್ಕೆ ಹಾಗೆ ತುಂಬ ಅರ್ವಿ ಮೇಲೆ ಹುಡುಗ ಹುಡುಗಿದು ಮುಹೂರ್ತದ ಬಟ್ಟೆ ಇಟ್ಟು ಪೂಜೆ ಮಾಡ್ತಾರೆ. ಅದನ್ನು ಈಗ ಮಾಡಿ ಆಮೇಲೆ ಕಳ್ಸೋದ ಗೂಡನ್ನ ಕಳಿಸ್ಕೊಡ್ತಾರೆ. ಫೈನಲಿ ಅರ್ಶಿನದ ಗೂಡನ್ನ ಪೂರ್ವಿಕಾ ಎತ್ಕೊಂಡು ಹೋಗ್ತಿದ್ದಾಳೆ. ಸೊ ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಅದಕ್ಕೆ ಮೆಲ್ಲಗೆ ಹೇಳ್ಕೊಡ್ತಿದ್ದಾರೆ.
ಮೆಲ್ಲ ಮೆಲ್ಲಿಗೆ ಬಾ ಬಾ. ಎಕ್ರಿ ಯಾರೋ ಒಬ್ರು ಎಕ್ಕೋರು. ಮಂಜು, ನೀನು ಚಪ್ಪಲಿಗಳು ಹಾಕೊಂಡ್ ಬರ್ತೀನಿ.
ಇಲ್ಲ, ಫಸ್ಟ್ ಒಳ್ಳೆ ಎಕ್ಸು.
ಹಾ, ಅದ್ರ ಮೇಲೆ ಇಕ್ಕು. ಹಾ, ಚಪ್ಪಲಿ ಬೇಡ, ಹೋಗ್ ಹಂಗೆ.
So yes, coming to the end, ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. Stay tuned for the next vlog and love you all.